ನಮಗೆ ನಾವು 70,000 ಕ್ರಾಸ್ ಆಗ್ತೀವಿ ಅನ್ನೋ ನಿರೀಕ್ಷೆ ಇತ್ತು. ಒಂದು 20,000 25,000 ನಾವು ಕಡಿಮೆ ಆಗಿದ್ದೀವಿ. 70,000 ಕ್ರಾಸ್ ಆಗಬೇಕಿತ್ತು. ನಮ್ಮ ಕಾರ್ಯಕರ್ತರ ಪರಿಶ್ರಮಕ್ಕೆ ಸ್ವಲ್ಪ ಕಡಿಮೆ ಆಗಿದ್ದೀವಿ.
ಸರ್, ಕೊಪ್ಪಳದಲ್ಲಿ ಸಂಗಣ್ಣವರು ಇದ್ರು, ಸಂಗಣ್ಣವರು ಕಾಂಗ್ರೆಸ್ ಬಂದ್ರು 5,000 ಮಾತ್ರ ಲೀಡ್ ಆಗಿದೆ.
ಈಗ ಚುನಾವಣೆಗಳು ಆ ಸಂಬಂಧಕ್ಕ ಆ ಸಂದರ್ಭಕ್ಕೆ ನಡೀತಾವ. ಅವ್ರು ಬಂದ್ರೆ ಇವ್ರು ಬಂದ್ರ ಅಂತಲ್ಲ, ಅವರು ಎಲ್ಲರೂ ಒಗ್ಗಟ್ಟಿನ ಪ್ರಯತ್ನ ಇದು. ನಾವೇನ್ ಎಕ್ಸ್ಪೆಕ್ಟ್ ಮಾಡಿದ್ವಿ ಅಲ್ಲಿ ನಾವು ಲೀಡ್ ಜಾಸ್ತಿ ಆಗಿವಿ, ಎಲ್ಲಿ ಎಕ್ಸ್ಪೆಕ್ಟ್ ಮಾಡಿದ್ವಿ ಅಲ್ಲಿ ಲೀಡ್ ಕಡಿಮೆ ಆಗಿವಿ. ಆದ್ರೆ ಇಲ್ಲಿದ್ದ ಬಂದವ್ರು ಅಲ್ಲಿ ಕೆಲಸ ಮಾಡಿಲ್ಲ ಹಂಗಲ್ಲ, ಎಲ್ಲವಲ್ಲಿ ಎಲ್ಲರೂ ಕೂಡ ಕೆಲಸ ಮಾಡಿದೀವಿ. ಅವ್ರು ಒಳ್ಳೆ ಇದು ಬಂದೈತಿ. ಎಲ್ಲರೂ ಕೂಡ ಮುಖಂಡರಿಗೆ ನಾನು ಅಭಿನಂದನೆ ಸಲ್ಲಿಸ್ತೀನಿ.
ಎಲ್ಲ ಮುಖಂಡರ ಕಾರ್ಯಕರ್ತರ.
ಕಾರ್ಯಕರ್ತರು, ನಮ್ಮ ಕಾರ್ಯಕರ್ತರು ಇವತ್ತು ಹಗಲಿ ರಾತ್ರಿ ಇವತ್ತು ಚುನಾವಣೆ ಇವತ್ತು ವ್ಯವಸ್ಥಿತವಾಗಿ ಮಾಡಿದಕ್ಕೆ ಅವ್ರಿಗೆ ಸೆಡ್ ಹೊಡೆದು ಇನ್ನೂ ನಮ್ಮ ಕಾರ್ಯಕರ್ತರ ನಿರೀಕ್ಷೆ ಬಹಳ ಇತ್ತು, ಕಡಿಮೆ.
ಯಾಕೆ ಕಳೆದ ಬಾರಿ ಸೋತಿದ್ರಿ, ಈ ಬಾರಿ ಏನಾದ್ರು ಅನುಕಂಪ ವರ್ಕ್ ಆಗಿದೆ ಅನ್ಸುತ್ತಾ ನಿಮ್ಗೆ, ಹೇಗೆ ಅಂತ ಹೇಳೋದು?
ಚುನಾವಣೆ ಸಂದರ್ಭದಲ್ಲಿ ಎಲ್ಲ ಕೂಡ ಆಗ್ತಾವ.
Thank you sir. ಕಲ್ಯಾಣ ಕರ್ನಾಟಕದಲ್ಲಿ ಕಾಂಗ್ರೆಸ್ ಹವಾ ಜಾಸ್ತಿ ಆಗಿದೆ.
ಈಗ ರಾಜ್ಯ ಮಟ್ಟದ ನಮ್ಮ ರಾಜ್ಯ ನಾಯಕರು ಮಾತಾಡ್ತಾರ, ನಾವು ನಮ್ಮ ಲೋಕಸಭೆ ಏನೈತೆ ಅದನ್ನ ನಾವು.
ಓಕೆ ಓಕೆ ಅಣ್ಣ.
ಕೊಪ್ಪಳ ಲೋಕಸಭಾ ಕ್ಷೇತ್ರದ ಎಲ್ಲ ಕಾಂಗ್ರೆಸ್ ಪಕ್ಷದ ಹಿರಿಯ ಮುಖಂಡರುಗಳು, ಮತದಾರ ಬಂಧುಗಳು, ಪಕ್ಷದ ಅಧ್ಯಕ್ಷರಾಗಿರ್ತಕ್ಕಂಥ ಮಾಜಿ ಸಚಿವರು ಹಿರಿಯರಾದಂಥ ಅಂಬೇಗೌಡ ಅಣ್ಣವ್ರು ಇರ್ಬೋದು, ಜಿಲ್ಲಾ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಶಿವರಾಜ್ ತಂಗಡಗಿ ಅಣ್ಣವ್ರು ಇರ್ಬೋದು, ರಾಯರೆಡ್ಡಿ ಸಾಹೇಬ್ ಇರ್ಬೋದು, ಇಕ್ಬಾಲ್ ಅನ್ಸಾರಿ ಅಣ್ಣವ್ರು ಇರ್ಬೋದು, ಅಶೋಕ್ ಸಮ್ಮಾವ್ರು ಇರ್ಬೋದು ಮತ್ತು ಸಿರುಗುಪ್ಪ, ಸಿಂಧನೂರು, ಮಸ್ಕಿ ಕ್ಷೇತ್ರದಲ್ಲಿ ಅಲ್ಲಿರ್ತಕ್ಕಂಥ ಶಾಸಕರುಗಳ ಎಲ್ಲರ ಒಂದು ಬೆಂಬಲದಿಂದ ಸುಮಾರು ನೀವೇ ಮಾಧ್ಯಮದವ್ರು ಹೇಳ್ತಾ ಇದ್ರಿ, 15 ವರ್ಷಗಳ ಕಾಲ ಇಲ್ಲಿ ಬಿಜೆಪಿ ಬಂದಿದೆ, ಕಾಂಗ್ರೆಸ್ ಬಂದಿಲ್ಲ ಅಂತಕ್ಕಂಥ ಮಾತು. ಇವತ್ತು ನಮ್ಮ ಕ್ಷೇತ್ರದ ಜನ ಕಾಂಗ್ರೆಸ್ ಪಕ್ಷವನ್ನು ಗೆಲ್ಲಿಸೋದ್ರ ಮೂಲಕ ಕೇವಲ ರಾಜ್ಯದಲ್ಲಿ ಅಷ್ಟೇ ಅಲ್ಲ, ದೇಶದಲ್ಲಿ ಕೂಡ ಕಾಂಗ್ರೆಸ್ ಪಕ್ಷ ಗಟ್ಟಿಯಾಗಿದೆ ಅಂತಕ್ಕಂಥದ್ದನ್ನು ತೋರಿಸಿಕೊಡ್ತಕ್ಕಂಥ ಕೆಲಸವನ್ನು ಇವತ್ತು ಮಾಡಿದ್ದಾರೆ. ಬಹುಶಃ ರಾಜ್ಯದ ನಾಯಕರಾಗಿರ್ತಕ್ಕಂಥ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು, ಇವತ್ತು ಪಕ್ಷದ ಅಧ್ಯಕ್ಷರಾಗಿರ್ತಕ್ಕಂಥ DK Shivakumar ಅವರು, ರಾಜ್ಯದ ಮತ್ತು ಕೇಂದ್ರದ ಎಲ್ಲ ವರಿಷ್ಠರು ಇವತ್ತು ವಿಶ್ವಾಸವನ್ನಿಟ್ಟು ರಾಜಶೇಖರ್ ಹಿಟ್ನಾಳ್ ಅವರಿಗೆ ಟಿಕೆಟ್ ಕೊಟ್ಟಿರೋದ್ರಿಂದ ಕ್ಷೇತ್ರದ ಜನ ಕೂಡ ಅಷ್ಟೇ ವಿಶ್ವಾಸದಿಂದ ಇವತ್ತು ಮತ ಹಾಕೋದ್ರ ಮುಖಾಂತರ ಲೋಕಸಭೆಗೆ ಕಳಿಸುವಂತ ಕೆಲಸವನ್ನು ಮಾಡಿದ್ದಾರೆ. ನಿಮ್ಮ ಮುಖಾಂತರ ಲೋಕಸಭಾ ಮತದಾರ ಬಂಧುಗಳಿಗೆ, ಮುಖಂಡರುಗಳಿಗೆ, ಕೇಂದ್ರದ ಮತ್ತು ರಾಜ್ಯದ ನಾಯಕರುಗಳಿಗೆ ಅಭಿನಂದನೆಯನ್ನ ಈ ಸಂದರ್ಭದಲ್ಲಿ ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೀನಿ.